ಪಂಚವಾರ್ಷಿಕ ಮತ್ತು ದಶವಾರ್ಷಿಕ ಯೋಜನೆಗಳನ್ನು, ಪಂಚವಾರ್ಷಿಕ ಮತ್ತು ದಶವಾರ್ಷಿಕ ಯೋಜನೆಗಳನ್ನು ಈ ನೆಲದಲ್ಲಿ ಪ್ರಸ್ತಾಪ ಮಾಡಿದ್ದು ಯಾರಾದರೂ ಇದ್ದರೆ ಅದು ಸರ್ ಎಂ ವಿಶ್ವೇಶ್ವರಯ್ಯ. ಅಧ್ಯಕ್ಷರು ಮಾತನಾಡುವಾಗ ಹೇಳಿದರು, ಅದ್ಭುತವಾಗಿ ವಿಶ್ವೇಶ್ವರಯ್ಯನವರ ಬಗ್ಗೆ ಅವರ ಭಾವನೆಗಳನ್ನು ಹೇಳಿದರು. ಪ್ರಾಯಶಃ ವಿಶ್ವೇಶ್ವರಯ್ಯನವರ ಬಗ್ಗೆ ಒಂದಿಷ್ಟು ಅಧ್ಯಯನ ಮಾಡಿರುವ ಯಾವುದೇ ಮನುಷ್ಯನಿಗೆ ಈ ಎಲ್ಲ ಭಾವನೆಗಳು ಇರುವುದು ತೀರಾ ಸಹಜ. ಯಾಕೆಂದರೆ ಆ ಕಾಲ ಹೇಗಿತ್ತು ಅಂತಂದರೆ 1912ರಲ್ಲಿ 12ರ ತನಕ SSLC ಪರೀಕ್ಷೆ ಕೂಡ ನಮ್ಮ ರಾಜ್ಯದ ಪ್ರೌಢಶಾಲೆಗಳ SSLC ಪರೀಕ್ಷೆಯನ್ನು ಕೂಡ ನಾವು ಮಾಡ್ತಿರಲಿಲ್ಲ. ಅದು ತಮಿಳುನಾಡಿನಿಂದ ಅಥವಾ ಅವತ್ತಿನ ಮದ್ರಾಸ್ ಸರ್ಕಾರದ ಮೂಲಕವಾಗಿ ನಡೀತಾ ಇತ್ತು. ಕನ್ನಡಕ್ಕೆ ಐಚ್ಛಿಕವಾಗಿ ಮಾತ್ರ ಪ್ರಥಮ ಭಾಷೆಯಾಗಿ ತಗೋಬಹುದಾಗಿತ್ತು, ಇಲ್ಲದಿದ್ದರೆ ತಮಿಳು ಭಾಷೆ ಬೇರೆ ಭಾಷೆಗಳಿದ್ದು. ಅಂತಹ ಸಂದರ್ಭದಲ್ಲಿ ವಿಶ್ವೇಶ್ವರಯ್ಯನವರು ಸಂಪದಭಿವೃದ್ಧಿ ಸಭೆಯನ್ನು ಪ್ರಾರಂಭ ಮಾಡಿ ಕನ್ನಡದ ಅಸ್ಮಿತೆಗೆ ಒಂದು ಮಾರ್ಗವನ್ನು, ಅದನ್ನು ಬೆಳೆಸುವುದಕ್ಕೆ ಒಂದು ಮಾರ್ಗವನ್ನು ತೋರಿಸಿಕೊಟ್ರು. ಆ ಮೂಲಕವಾಗಿ ಮುಂದೆ ಈ Kannada Sahitya Parishat ಕೂಡ ಹುಟ್ಟಿತು. ಆದರೆ ವಿಶ್ವೇಶ್ವರಯ್ಯನವರ ಬಗ್ಗೆ ನಾವು ಅವರ ಹುಟ್ಟುಹಬ್ಬದ ದಿನ ನೆನೆದುಕೊಳ್ಳಬೇಕಾದ ಒಂದು ಕವನ ಇದೆ. ರಾಷ್ಟ್ರಕವಿ ಕುವೆಂಪು ಅವರು 1933ರಲ್ಲಿ ಕುವೆಂಪುರವರು ಯಂತ್ರರ್ಷಿ ಅಂತ ಒಂದು ಕವನವನ್ನು ಬರೀತಾರೆ. ಸೆಪ್ಟೆಂಬರ್ 15 ಅವತ್ತಿಗೆ ವಿಶ್ವೇಶ್ವರಯ್ಯನವರಿಗೆ 73 ವರ್ಷ ಆಗಿತ್ತು. ಕುವೆಂಪು ಅವರು ಅವತ್ತು 73 ಸಾಲುಗಳ ಒಂದು ಪದ್ಯವನ್ನು ಬರೀತಾರೆ, ಅದು ಯಂತ್ರರ್ಷಿ. ಅದರಲ್ಲಿ ಕುವೆಂಪು ಅವರು ಹೇಳ್ತಾರೆ, ರಾಜರಾಜರನ ಪೊಗಳಲಾರದಿ ಕಬ್ಬಿಗನ ವಾಣಿ ಇಂದು ನಿನ್ನನ್ನು ನುತಿಸುತ್ತಿದೆ, ಸಾಕಿನ್ನು ಭೂತಳಾಧಿಪರ ಕತೆ, ಸಾಕಿನ್ನು ರಕ್ತದಾಹಾತುರರ ವೀರ ಕತೆ. ಅಲ್ವಾ? ಯಾವ ಕಾಲದಲ್ಲಿ ನಮಗೆ ಅಭಿವೃದ್ಧಿ ಬೇಕಾಗಿತ್ತೋ, ಯಾವ ಕಾಲದಲ್ಲಿ ನಮಗೆ ಹೊಸ ದೃಷ್ಟಿಕೋನ ಬೇಕಾಗಿತ್ತೋ, ಆ ಕಾಲದಲ್ಲಿ ನಾವು ರಾಜ ಮಹಾರಾಜರ ಕಥೆಗಳನ್ನು ಹೇಳ್ತಾ ಹೋಗುವುದಷ್ಟೇ ಬೇಕಾಗಿಲ್ಲ, ನಮಗೆ ಬೇಕು ನಿಮ್ಮಂಥ ಯಂತ್ರರ್ಷಿಗಳು. ಯಾಕೆಂದರೆ ನಿಮ್ಮ ಕೆಲಸದಿಂದ ಹರಿವ ವಾಹಿನಿ ನಿಂತು ಕೈ ಹೊಲಕ್ಕೆ ಕೈ ನೀರ ನೆರೆಯುತ್ತಿದೆ, ಲೋಹ ಸ್ವಪ್ನವ ಕಾಣುತ್ತಾ ಹೊರಗಿದ್ದ ಸಹ್ಯಾದ್ರಿ ನಿನ್ನ ಮಂತ್ರಶಕ್ತಿಗೆ ತಲೆ ಬಾಗ್ತಾ ಇದೆ ಅಂತ ಹೇಳ್ತಾ ಯಂತ್ರರ್ಷಿಗೆ ಜಯಮಕ್ಕೆ ಅಂತ ಹೇಳ್ತಾರೆ.
ಕೊನೆಯದಾಗಿ ಆ ಪದ್ಯದಲ್ಲಿ ಕುವೆಂಪು ಅವರು ಹೇಳ್ತಾರೆ, ಮೂರ್ಖ ನಿಂದೆಗೆ ತಲೆಬಾಗದೆ ಯಶೋಲೋಭ ಇನಿತಿಲ್ಲದೆಯೇ ದುಡಿಯುವ ಯಂತ್ರರ್ಷಿ ನಿನಗೆ ಜಯಮಕ್ಕೆ, ನಿನಗೆ ಶುಭಮಕ್ಕೆ ಅಂತ ಹೇಳ್ತಾರೆ. ಯಾವಾಗ? 1933ರಲ್ಲಿ ಕುವೆಂಪು ಅವರಿಗೆ ವಿಶ್ವೇಶ್ವರಯ್ಯನವರಿಗೆ 73 ವರ್ಷ ಆದಾಗ 73 ಸಾಲಿನ ಪದ್ಯ ಅದು. ವಿಶ್ವೇಶ್ವರಯ್ಯನವರ ಕುರಿತು ಕುವೆಂಪು ಅವರು ಬರೆದಿದ್ದಾರೆ. ನಮಗೆ ವಿಶ್ವೇಶ್ವರಯ್ಯನವರ ಬಗ್ಗೆ ಹೆಚ್ಚು ಮಾತನಾಡಬೇಕು ಅಂದರೆ ಇಂತಹ ಒಂದೆರಡು ಘಟನೆಗಳು ಸಾಕು. 1918ರ ಅಕ್ಟೋಬರ್ 17ನೇ ತಾರೀಕು ಮೈಸೂರು ವಿಶ್ವವಿದ್ಯಾನಿಲಯದ ಮೊದಲ ಘಟಿಕೋತ್ಸವ. ಆ ದಿನ ಶ್ರೀಮನ್ ಮಹಾರಾಜ ನಾಲ್ವಡಿಯವರು ಅಶುತೋಷ್ ಮುಖರ್ಜಿಯವರು ಅವತ್ತಿನ ಘಟಿಕೋತ್ಸವ ಭಾಷಣ ನೀಡಲಿಕ್ಕೆ ಕಲ್ಕತ್ತಾದಿಂದ ಬಂದಿರ್ತಾರೆ. ಅಶುತೋಷ್ ಮುಖರ್ಜಿ ಅಂದರೆ ಆ ಕಾಲದ ಅಪ್ರತಿಮ ವಿದ್ವಾಂಸರು. ಈ 8-10 ವರ್ಷಗಳ ಕಾಲ ಕಲ್ಕತ್ತಾ ಯೂನಿವರ್ಸಿಟಿಯ ಕುಲಪತಿಗಳಾಗಿದ್ದಂಥವರು. ಅವರೆದುರು ಮಹಾರಾಜರು ಹೇಳ್ತಾರೆ, ಈ ವಿಶ್ವವಿದ್ಯಾನಿಲಯ ತನ್ನ ಅಸ್ತಿತ್ವ ಇರುವವರೆಗೂ ತನ್ನನ್ನು ಸಾಕಾರಗೊಳಿಸಿದ ಸರ್ ಎಂ ವಿಶ್ವೇಶ್ವರಯ್ಯನವರನ್ನು ನೆನಪಿಸಿಕೊಳ್ಳಬೇಕು. ಇದು ಮಹಾರಾಜರು ಹೇಳಿರುವಂಥ ಮಾತು. ತನ್ನ ಅಸ್ತಿತ್ವಕ್ಕೆ ಕಾರಣರಾದ, ಅದನ್ನು ಅದಕ್ಕಿಂತ ಮೊದಲು ಮತ್ತೆ ಮೂರು ವರ್ಡನ್ನು ಸೇರಿಸ್ತಾರೆ, ಏನು ಶಬ್ದಗಳನ್ನು ಸೇರಿಸ್ತಾರೆ. ಏನಂತಂದರೆ, ಒಂದು ಕಾಲದಲ್ಲಿ ಕೇವಲ ಕನಸಾಗಿದ್ದ ಈ ವಿಶ್ವವಿದ್ಯಾನಿಲಯವನ್ನು ಸಾಕಾರಗೊಳಿಸಿದ ಸರ್ ಎಂ ವಿಶ್ವೇಶ್ವರಯ್ಯನವರು, ಅವರು ಸರ್ ಅಂತ ಹೇಳಲ್ಲ, ಎಂ ವಿಶ್ವೇಶ್ವರಯ್ಯನವರನ್ನು ನೆನೆಸ್ಕೊಳ್ಬೇಕು. ನೆನೆಸ್ಕೊಳ್ಳುತ್ತೆ ವಿಶ್ವವಿದ್ಯಾನಿಲಯ. ವಿಶ್ವವಿದ್ಯಾಲಯದಲ್ಲಿ ಇರೋರು ನೆನೆಸ್ಕೋತಾರೋ ಇಲ್ವೋ ಅದು ಬೇರೆ ವಿಚಾರ, ವಿಶ್ವವಿದ್ಯಾನಿಲಯ ನೆನೆಸ್ಕೋಬೇಕು ಅನ್ನೋ ಹಾಗೆ ಮಹಾರಾಜರು ಹೇಳ್ತಾರೆ. ಮುಂದೆ ಅದೇ ಮಾತನ್ನ ಈ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಭೂಮಿಯನ್ನು ಕೊಟ್ಟಂತಹ ಆ ಕಾಲದಲ್ಲಿ ವಿಶ್ವೇಶ್ವರಯ್ಯನವರಿಗೆ ಸರಿಸಮನರಾದಂತಹ ಇನ್ನೊಬ್ಬ ದಿವಾನರಾಗಿದ್ದಂಥ ಸರ್ ಮಿರ್ಜಾ ಇಸ್ಮಾಯಿಲ್ ಅವರು ಅದೇ ಮಾತನ್ನ ಮತ್ತೆ ಕನ್ನಂಬಾಡಿ ಮತ್ತು ಮೈಸೂರು ವಿಶ್ವವಿದ್ಯಾನಿಲಯದ ಕುರಿತು ವಿಶ್ವೇಶ್ವರಯ್ಯನವರು ಏನು ಮಾಡಿದ್ರು ಅನ್ನೋದನ್ನು ಸ್ಪಷ್ಟವಾಗಿ ತಮ್ಮ my public life ಅನ್ನುವಂಥ ಆತ್ಮಚರಿತ್ರೆಯಲ್ಲಿ ಈ ಮಿರ್ಜಾ ಇಸ್ಮಾಯಿಲ್ ಅವರು ಹೇಳ್ತಾರೆ. ಯಾಕೆ ಹಾಗಾದ್ರೆ ಇಷ್ಟೆಲ್ಲ ಹೊಗಳ್ತಾರೆ? ವಿಶ್ವೇಶ್ವರಯ್ಯನವರ ವ್ಯಕ್ತಿತ್ವದಲ್ಲಿ ಏನಿತ್ತು ಅಂಥದ್ದು? ವಿಶ್ವೇಶ್ವರಯ್ಯನ ಇರೋ ಅಂದರೆ ಸಮಯ ಪಾಲನೆ, ವಿಶ್ವೇಶ್ವರಯ್ಯ ಅಂದರೆ ಶ್ರದ್ಧೆ, ವಿಶ್ವೇಶ್ವರಯ್ಯ ಅಂದರೆ ಕಾರ್ಯೋತ್ಸಾಹ, ವಿಶ್ವೇಶ್ವರಯ್ಯ ಅಂತಂದರೆ ಅನುಪಮ ದೇಶಭಕ್ತಿ. ಇಡೀ ದೇಶಕ್ಕೆ ವಿಶ್ವೇಶ್ವರಯ್ಯನವರು ಕೊಟ್ಟ ಕೊಡುಗೆಯನ್ನು ನಾವು ಕನ್ನಡದ ನೆಲಕ್ಕೆ, ಇಲ್ಲಿ ಗಂಧದೆಣ್ಣೆ ಕಾರ್ಖಾನೆ ಇರ್ಬೋದು, FKCCI ಇರ್ಬೋದು, ಸಂಪದ ಅಭಿವೃದ್ಧಿ ಸಮಾಜ ಇರ್ಬೋದು, ಸಭೆ ಇರ್ಬೋದು, ನಾವು ಮೈಸೂರು ಬ್ಯಾಂಕ್ ಇರ್ಬೋದು, ಪ್ರತಿಯೊಂದನ್ನು ವಿಶ್ವವಿದ್ಯಾನಿಲಯನೂ ಮರೆತರೆ ಇಡೀ ದೇಶಕ್ಕೆ ಅವರು ಕೊಟ್ಟಿರೋ ಕೊಡುಗೆ ಇದೆಯಲ್ಲ, ಅದ್ರ ಬಗ್ಗೆ ಇಲ್ಲಿ ನನ್ನ ಹಿರಿಯ ಸ್ನೇಹಿತರೊಬ್ಬರು ಬಂದು ಇದ್ದಾರೆ, BV Kulkarni ಅಂತ. 2003ರಲ್ಲಿ ಮುಂಬೈ IITನಲ್ಲಿ ಒಂದು ಅಡ್ಮಿನಿಸ್ಟ್ರೇಟಿವ್ ಟ್ರೈನಿಂಗ್ ನಡೀತಾ ಇರುತ್ತೆ. ಅದಕ್ಕೆ ಅವರು ಕರ್ನಾಟಕವನ್ನು ರೆಪ್ರೆಸೆಂಟ್ ಮಾಡಿ ಹೋಗಿರ್ತಾರೆ. ಅವರು ಅಡಿಷನಲ್ ಸೆಕ್ರೆಟರಿ ಕೂಡ ಆಗಿದ್ದವರು. ಅವರು ಹೋದಾಗ ಅಲ್ಲಿ ಒಂದು ಪೊವಾಯ್ ಕೆರೆಯ ಏರಿಯಾದು, ಈಗ ಏನು ಬಾಂಬೆ IIT ಇದೆಯೋ ಅದು, ಅಲ್ಲಿ ವಿಶ್ವೇಶ್ವರಯ್ಯನವರ ಒಂದು ಪ್ರತಿಮೆ ಇದೆ. ಅದಕ್ಕೆ ಹಾರ ಹಾಕಿ ಅವತ್ತಿನ ಆ ಕಾರ್ಯಕ್ರಮದ ಉದ್ಘಾಟಕರು ಒಂದು ಮಾತನ್ನು ಹೇಳ್ತಾರೆ, ನಾವು ಮುಂಬೈನವರು, ನಮ್ಮವರೇ ಆದ ವಿಶ್ವೇಶ್ವರಯ್ಯನವ್ರನ್ನ ನಾವು ಯಾವತ್ತೂ ಮರೆಯೋಕ್ಕಾಗಲ್ಲ. ವಿಶ್ವೇಶ್ವರಯ್ಯನವರು ನಮ್ಮ ಮುಂಬೈಗೆ ಅಂತಹ ಕೊಡುಗೆಗಳನ್ನು ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ. ಅವರು ಹಾಗೆ ಹೇಳ್ತಿದ್ದ ಹಾಗೆ ಬಹಳ ಜನ, ಏ ನಿಮ್ಮ ಮುಂಬೈನವರು ಅಲ್ಲ ಅವರು ಅಂತ ಪೂನಾದವರು ಮೊದಲನೇದಾಗಿ ಹೇಳ್ತಾರೆ, ನೀವು ಮುಂಬೈಗೆ ಹೇಗಾಗ್ತಾರೆ, ನಮ್ಮ ಪೂನಾದವರು, ಅವರು 15 ವರ್ಷ ಪೂನಾದಲ್ಲೇ ಇದ್ರು, ಪೂನಾದಲ್ಲಿ ಡೆಕ್ಕನ್ ಕ್ಲಬ್ ಹುಟ್ಟಾಕಿದ್ದವರು, ನಮ್ಮ ರಾನಾಡೆ ಅವರು ಮತ್ತು ಗೋಪಾಲಕೃಷ್ಣ ಗೋಖಲೆ ಅವರಿಗೆ ಅತ್ಯಂತ ನಿಕಟವರ್ತಿಗಳಾಗಿದ್ದವರು, ಕಿರ್ಕಿ ದಂಡು ಪ್ರದೇಶದ ಜಲ ನಿರ್ಗಮನ ವ್ಯವಸ್ಥೆ ಮಾಡಿದವರು, ಎಲ್ಲಕ್ಕಿಂತ ಮುಖ್ಯವಾಗಿ ಖಡಕವಾಸ್ಲ ಡ್ಯಾಮಿಗೆ ಅವರ ಆಟೋಮೆಟಿಕ್ ಗೇಟಿಂದ ಅದರಿಂದ ನಮಗೆ ನೀರು ಕುಡಿಯೋ ಹಾಗೆ ಮಾಡಿರೋಂಥವ್ರು ವಿಶ್ವೇಶ್ವರಯ್ಯನವರು. ಮುಂಬೈನವರು ಅಂತ ಹೇಳ್ಬೇಡಿ ನೀವು, ಬೇಕಾದರೆ ಮಹಾರಾಷ್ಟ್ರದವರು ಅನ್ನಿ, ಇಲ್ದಿದ್ರೆ ಅವರು ಪೂನಾದವರು, ವಿಶ್ವೇಶ್ವರಯ್ಯನವರು ಪೂನಾದವರು ಅಂತ ಹೇಳ್ತಾರೆ. ಆ ಸಂದರ್ಭದಲ್ಲಿ ಬರೋಡಾದವರೊಬ್ಬರು ಇರ್ತಾರೆ. ಅವ್ರು ಹೇಳ್ತಾರೆ, ಏನು ಸ್ವಾಮಿ ನೀವೇ ವಿಶ್ವೇಶ್ವರಯ್ಯನವ್ರನ್ನ ಸ್ವಾಮಿಯಾಗಿ ತಗೊಳ್ತಾ ಇದ್ದೀರಲ್ಲ, ಬರೋಡಾದಲ್ಲಿ ಮಹರ್ಷಿ ವಿಶ್ವೇಶ್ವರಯ್ಯ ಆಡಿಟೋರಿಯಂ ಇದೆ, ಸಯ್ಯಾಜಿರಾವ್ ಅವರ ಸ್ಮಾರಕದಲ್ಲಿ ಕಟ್ಟಿರುವಂಥ ಕಟ್ಟಡದಲ್ಲಿ ಮಹರ್ಷಿ ವಿಶ್ವೇಶ್ವರಯ್ಯ ಅವರ ಆಡಿಟೋರಿಯಂ ಕಟ್ಟಿರೋರು. ನಾವು ಯಾಕೆ ಅಂತಂದರೆ, ಆಗ 100 ವರ್ಷಗಳ ನಂತರವೂ ನಮ್ಮ ಬರೋಡೆಗೆ ಕುಡಿಯುವ ನೀರು ದೊರೀತಾ ಇದೆ ಅಂತಂದರೆ 32 ಮೈಲ್ ದೂರದ ಜಲಾಶಯವನ್ನು ಅವಲಂಬಿಸಿ ನಮಗೆ ಗ್ರಾವಿಟಿಯಲ್ಲಿ ನೀರು ಹರಿದು ಬರುವ ಹಾಗೆ ಮಾಡಿಕೊಟ್ಟಿರೋರು ಸರ್ ಎಂ ವಿಶ್ವೇಶ್ವರಯ್ಯ. ಅವರನ್ನು ನೀವು ನಿಮ್ಮವರು ಅಂತ ಹೇಳ್ತೀರಲ್ಲ ಅಂಥೇಳಿ ಆ ಸಂದರ್ಭದಲ್ಲಿ ಹೈದರಾಬಾದ್ನವರು ಹೇಳ್ತಾರೆ, ಹೈದರಾಬಾದಿನ ಹೃದಯ ಭಾಗದಲ್ಲಿ ನಾವು ವಿಶ್ವೇಶ್ವರಯ್ಯನವರ ಪ್ರತಿಮೆಯನ್ನು ಕಟ್ಟಿದ್ದೀವಿ. ಯಾಕೆ ಕಟ್ಟಿದ್ದೀವಿ ಅಂತಂದರೆ 1908ರ ಸೆಪ್ಟೆಂಬರ್ 28ರಂದು ಇಡೀ ಹೈದರಾಬಾದ್ ಈ ಯಾಸಿ ಮತ್ತು ಮೂಸಿ ಎರಡೂ ನದಿಗಳಲ್ಲಿ ಅತ್ಯಧಿಕ ಪ್ರವಾಹ ಬಂದು ಪೂರ್ಣ ಕೊಚ್ಚಿ ಹೋಗ್ತಿದ್ದಾಗ ನಮಗೆ ದಾರಿ ಕಾಣದೆ ನಮ್ಮ ನಿಜಾಮರು ಮುಂಬೈ ಸರ್ಕಾರವನ್ನು ಕೇಳ್ತಾರೆ, ನಮಗೆ ಒಳ್ಳೆ ಇಂಜಿನಿಯರ್ ಕೊಡಿ, ಇನ್ನು ಮುಂದೆ ಈ ಥರ ಆಗಿ ನಮ್ಮ ಹೈದರಾಬಾದ್ ಹಾಳಾಗದಿದ್ದಾಗೆ ನಮ್ಮ ನಗರವನ್ನು ಪುನರ್ ನಿರ್ಮಾಣ ಮಾಡಿಸ್ಕೊಡ್ಬೇಕು ಅಂತೇಳಿ. ಯಾಕೆಂದರೆ ಅವತ್ತು ಕೋಲ್ಸ್ವಾಡಿ ಅನ್ನೋ ಒಂದೇ ಒಂದು ಪ್ರದೇಶದಲ್ಲಿ ಹೈದರಾಬಾದಲ್ಲಿ 2000 ಜನ ತೇಲೋಗಿರ್ತಾರೆ. ಯಾಸಿ ಮತ್ತು ಮೂಸಿ ನದಿ ಎರಡೂ ನದಿ ಒಟ್ಟು ಪ್ರವಾಹ, ಅದು ಬಹಳ ಪ್ರವಾಹ ಇದ್ದಾಗ 1,25,000 ಕ್ಯೂಸೆಕ್ಸ್ ನೀರು ಹರಿಯುವಂಥದ್ದು. ಆ ವರ್ಷದ ಮಳೆ ಪ್ರತಿ ಗಂಟೆಗೆ 3/4 ಇಂಚಿನಂತೆ ಇಡೀ ಒಂದು ದಿನದಲ್ಲಿ 18.9 ಇಂಚು ಮಳೆ ಸುರಿದು ಯಾಸಿ ಮತ್ತು ಮೂಸಿ ಕೊಳ್ಳದಲ್ಲಿದ್ದಂಥ ಸುಮಾರು 800 ಚಿಲ್ಲರೆ ಕೆರೆಗಳಲ್ಲಿ 221 ಕೆರೆಗಳು ಒಡೆದೋಗ್ತವೆ. ಇಡೀ ಹೈದರಾಬಾದ್ ಕೊಚ್ಚಿ ಹೋಗುವಂಥ ಸಂದರ್ಭದಲ್ಲಿ ಇವರು 1918ರಲ್ಲಿ ವಿಶ್ವೇಶ್ವರಯ್ಯನವರು, 1908ರಲ್ಲಿ ವಿಶ್ವೇಶ್ವರಯ್ಯನವರು ಮುಂಬೈ ಸರ್ಕಾರದಿಂದ ನಿವೃತ್ತಿ ಹೊಂದಿ ಮಿಲಾನ್ನಲ್ಲಿರ್ತಾರೆ. ಆಗ ಮುಂಬೈ ಸರ್ಕಾರದವರು ಯಾರು ಇಂಜಿನಿಯರ್ ಹುಡುಕಬೇಕು, ನಮ್ಮ ಬ್ರಿಟಿಷ್ ಇಂಜಿನಿಯರ್ಗಿಂತ ನಿಮಗೆ ಬಹಳ ಸೂಕ್ತವಾಗುವಂಥವ್ರು ಅಂದರೆ ಸರ್ ಎಂ ವಿಶ್ವೇಶ್ವರಯ್ಯ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾರೆ. ಆಗ ಹೈದರಾಬಾದಿನ ಆ ಅಡ್ಮಿನಿಸ್ಟ್ರೇಟರ್ ಯಾರು ಆಗಿರ್ತಾರೆ ಅವರು ಅಹಮದಿಯವರು, ಅವರು ಮಿಲಾನ್ ನಗರಕ್ಕೆ ವಿಶ್ವೇಶ್ವರಯ್ಯವ್ರನ್ನು ಕೇಳಿದಾಗ ವಿಶ್ವೇಶ್ವರಯ್ಯವರು ಬಂದು ಒಪ್ಪಿ ಅಲ್ಲಿ ಇಯಾಸಿ ಮತ್ತು ಮೂಸಿ ಎರಡೂ ನದಿಗೆ ಇವತ್ತು ಕೂಡ ಇದೆಯಲ್ಲ ಹುಸೇನ್ ಸಾಗರ ಮತ್ತು ನಿಜಾಮ್ ಸಾಗರ ಎರಡು ಅಣೆಕಟ್ಟನ್ನು ನಿರ್ಮಿಸ್ತಾರೆ. ಆ ನದಿಯ ಮಧ್ಯಭಾಗದಲ್ಲಿ ಎರಡೂ ಕಡೆ ದಂಡೆಗಳನ್ನು ಎತ್ತರಿಸ್ತಾರೆ. ಮತ್ತೆ ಇಡೀ ಹೈದರಾಬಾದಿನ ಪುನರ್ ನಿರ್ಮಾಣಕ್ಕೆ ಜಲ ನಿರ್ಗಮನ ವ್ಯವಸ್ಥೆಗೆ ಅನುಕೂಲ ಮಾಡಿಕೊಡ್ತಾರೆ. ಅವರು ಅಷ್ಟು ಹೇಳಿ ನಿಲ್ಲಿಸಲ್ಲ ಆ ಹೈದರಾಬಾದಿನ ಮನುಷ್ಯ. ನಮ್ಮ ವಿಶಾಖಪಟ್ಟಣ ಬಂದರು, ವಿಶಾಖಪಟ್ಟಣ ಬಂದರು ಸಮುದ್ರದಲ್ಲಿ ಕಡಲ್ಗೊರೆತಕ್ಕೆ ಕೊಚ್ಚಿ ಹೋಗ್ತಾ ಇದ್ದಾಗ ಅದನ್ನು ಉಳಿಸಿಕೊಟ್ಟವರು ಸರ್ ಎಂ ವಿಶ್ವೇಶ್ವರಯ್ಯನವರು. ಅಷ್ಟೂ ಬೇಡ, ಇವತ್ತು ನಮ್ಮ ರಾಜ್ಯದಲ್ಲೇ ಇದೆ ತುಂಗಭದ್ರಾ ನದಿ ಇದು, ಅದರಲ್ಲಿ ಆಂಧ್ರ, ಅವತ್ತಿನ ಆಂಧ್ರಕ್ಕೂ ಪಾಲಿದ್ದಿಂದ ಅವ್ರು ಹೇಳ್ತಾರೆ, ಈ ತುಂಗಭದ್ರಾ ಡ್ಯಾಮ್ ಕಟ್ಟುವಾಗ ಅದನ್ನು ಸುರ್ಕಿಯನ್ನು ಬಳಸಿ ಕಟ್ಟಬೇಕು, ಸಿಮೆಂಟನ್ನು ಬಳಸಿ ಕಟ್ಟಬೇಕು ಅಂತೇಳಿ ಸೆಂಟ್ರಲ್ ಇಂಜಿನಿಯರ್ಸಿಗೂ ನಮಗೂ ತಿಕ್ಕಾಟ ಬಂದಾಗ ಅದನ್ನು ಬಗೆಹರಿಸಿದ್ದು ಸರ್ ಎಂ ವಿಶ್ವೇಶ್ವರಯ್ಯ. ಹಾಗಾಗಿ ನಾವು ಹೈದರಾಬಾದಿನ ಹೃದಯ ಭಾಗದಲ್ಲಿ ವಿಶ್ವೇಶ್ವರಯ್ಯನವರ ಪ್ರತಿಮೆಯನ್ನು ಇಟ್ಕೊಂಡಿದ್ವಿ, ವಿಶ್ವೇಶ್ವರಯ್ಯ ಹೈದರಾಬಾದಿಗೆ ಸೇರ್ತಾರೆ ಅಂತ ಅವ್ರು ಹೇಳ್ತಾರೆ. ಹೀಗೆ ವಿಶ್ವೇಶ್ವರಯ್ಯನವರು ಎಲ್ಲರೂ ಕ್ಲೈಮ್ ಮಾಡ್ತಿದ್ದಾಗ ಇವರಿಗೆ ಒಂದು ಪ್ರಶ್ನೆ ಬಂತಂತೆ, ನಾವು ಮೈಸೂರಿನವ್ರು ಯಾವುದನ್ನು ಹೇಳೋಣ, Kannada ಸಾಹಿತ್ಯ ಪರಿಷತ್ತನ್ನು ಹೇಳೋಣ, ಮೈಸೂರು ವಿಶ್ವವಿದ್ಯಾನಿಲಯವನ್ನು ಹೇಳೋಣ, ಸಕ್ಕರೆ ಕಾರ್ಖಾನೆ ಹೇಳೋಣ, ಸಿಮೆಂಟ್ ಕಾರ್ಖಾನೆ ಹೇಳೋಣ, ಕಾಗದ ಕಾರ್ಖಾನೆ ಹೇಳ್ಕೊಳ್ಳೋಣ, ಯಾವುದನ್ನಂತ ಹೇಳೋಣ. ಸಾಬೂನು ಕಾರ್ಖಾನೆ, ಸಾಬೂನು ಎಲ್ಲಿ ನಮ್ಮ ದೇಶದಲ್ಲಿ ತಯಾರಿಕೆಯೇ ಕಡಿಮೆ ಇದ್ದಾಗ ಒಂದನೇ ಮಹಾಯುದ್ಧದ 1916-17ರಲ್ಲಿ ಇಲ್ಲಿಂದ ರೆಡ್ ಕ್ರಾಸ್ ಸಂಸ್ಥೆಗೆ ನಮ್ಮ ಮೈಸೂರಿನ ಸೋಪು ಹೋಗಿದೆ. ಅಂಥದ್ದನ್ನು ಯಾರು ಯೋಚನೆ ಮಾಡೋಕ್ಕಾಗದೇ ಇರುವಂತಹ ಒಂದು ಕನಸನ್ನು ಕಾಣುವಂಥ ನಮ್ಮವರನ್ನು ನಾವು ಹೇಗೆ ಹೇಳಬೇಕು? ಇವರಿಗೆ ಆ ಥರದ ಯೋಚನೆ ಬರುತ್ತೆ. ಯಾಕೆ ಅಂತಂದರೆ ಈ ದೇಶದಲ್ಲಿ ಪ್ಲಾನ್ಡ್ ಎಕಾನಮಿ ಅನ್ನುವುದನ್ನು, ಪ್ಲಾನ್ಡ್ ಎಕಾನಮಿ ಯಾಕೆ ಅಂತಂದರೆ ಈಗ ಒಂದು ಕಟ್ಟಡದ ಹೊರಗೆ ಚರಂಡಿಗೋ ಇದಕ್ಕೋ ತೋಡಿ ಇಡ್ತಾರೆ ಅಂತಂದರೆ ವಿಶ್ವೇಶ್ವರಯ್ಯನವರ ಪ್ರಕಾರ ಏನಂದ್ರೆ ಎರಡೂ ಕಡೆನೂ ಒಟ್ಟಿಗೆ ತೋಡಿ ಒಳಗೆ ಹೋಗಾಗ್ತಿದ್ದಾಗ ಮಾಡಬೇಡ್ರಪ್ಪ, ಒಂದು ಕಡೆ ಕೆಲಸ ಮುಗಿಸಿ ಆಮೇಲೆ ಇನ್ನೊಂದು ಕಡೆಯಿಂದ ಬರಾಕ್ ಮಾಡಿ ಅಂತ ಈಗ ಇಲ್ಲಿದೆಯಲ್ಲ ಹಾಗೆ ಆಗಬಾರ್ದು ಅನ್ನುವಂಥ ಪ್ಲಾನ್ಡ್ ಎಕಾನಮಿ ಅವರು. ಅವ್ರ ಪ್ರಕಾರ ಅಭಿವೃದ್ಧಿ ಅಂದರೆ ಅರ್ಬುದ ರೋಗ ಅಲ್ಲ, ಹೇಗೆ ಬೇಕೋ ಹಾಗೆ ಬೆಳೆಯೋದಲ್ಲ, ಹೇಗೆ ಬೆಳಿಬೇಕು ಅಂತ ಅದಕ್ಕೊಂದು ಪ್ಲಾನ್ ಬೇಕು ಅಂತೇಳಿ. ನೋಡಿ, ನಮಗೆಲ್ಲರಿಗೂ ವಿಶ್ವೇಶ್ವರಯ್ಯನವ್ರ ಬಗ್ಗೆ ಅವರು ಹಾಗಾದರೆ ಏನು ಮಾಡಿರ್ಬೋದು ಅನ್ನೋದಕ್ಕೆ ಅವರು ಚಿಂತನೆಯಲ್ಲಿ ಮೈಸೂರನ್ನು ಆ ಕಾಲದಲ್ಲಿ ಜಪಾನು, ಜರ್ಮನಿ, ಕೆನಡಾ ಇದು ಮೂರಕ್ಕೆ ಸರಿದೂಗುವಂತೆ ಕಟ್ಟಬೇಕು ಅನ್ನುವಂಥ ಕನಸಿರುತ್ತೆ. ಹಾಗಾಗಿ ಅವರು 1918ರಲ್ಲಿ ಮೈಸೂರು ದಿವಾನಗಿರಿಯನ್ನು ಬಿಟ್ಟ ನಂತರ ವಿದೇಶ ಪ್ರವಾಸಕ್ಕೆ ಹೋಗ್ತಾರೆ. ಅವರು ಹೋದಾಗ ಅವರು ಅಮೆರಿಕದಲ್ಲಿ ವಾಷಿಂಗ್ಟನ್ನಲ್ಲಿ ಹರ್ಬರ್ಟ್ ಹೂವರ್ ಅಂದರೆ ನೀವೆಲ್ಲರಿಗೂ ನೆನಪಾಗುತ್ತೆ, ಅವರು ಅಮೆರಿಕದ ಅಧ್ಯಕ್ಷರಾಗಿದ್ದರು ಅಂತ. ಆಗಿನ್ನೂ ಅವರು ಅಧ್ಯಕ್ಷರಾಗಿರಲಿಲ್ಲ, ಅವರು ಅಮೆರಿಕದ ವಾಣಿಜ್ಯ ಕಾರ್ಯದರ್ಶಿ ಆಗಿದ್ದರು. ಅವ್ರನ್ನ ಹೋಗಿ ಭೇಟಿ ಮಾಡ್ತಾರೆ ಅವರು, ವಿಶ್ವೇಶ್ವರಯ್ಯನವರು. ಅವರು ಹೋಗಿ ಭೇಟಿ ಮಾಡಿ ಅವ್ರ ಹತ್ರ ಕೇಳ್ತಾರೆ, ನೀವೆಲ್ಲ ಇಷ್ಟು ಮುಂದುವರಿತಾ ಇದ್ದೀರಿ, ನಾವು ಭಾರತೀಯರು ನಿಮ್ಮ ಹಾಗೆ ಆಗಬೇಕು ಅಂದರೆ ಏನು ಮಾಡಬೇಕು, ಅದರ ನಮ್ಮಲ್ಲಿರುವಂಥ ಕೊರತೆ ಏನು, ನಿಮ್ಮಲ್ಲಿರುವಂಥ ಕೊರತೆ ಏನು, ನಿಮಗೆ ಯಾವುದು ಇದು ಈ ಶಕ್ತಿಯನ್ನು ಕೊಡ್ತಾ ಇದೆ ಅಂತ ಹೇಳಿದಾಗ ಆ ಮನುಷ್ಯ ಹೂವರ್ ಡ್ಯಾಮ್ ಕಟ್ಟಿದವರು, ವಿಶ್ವೇಶ್ವರಯ್ಯನವರು ಹ್ಯಾಕೆ ಕನ್ನಂಬಾಡಿ ಕಟ್ಟಿದಾರೋ, ಇವತ್ತು ಕೂಡ ಕ್ಯಾಲಿಫೋರ್ನಿಯಾ ನೀರು ಹೂವರ್ ಡ್ಯಾಮಿಂದನೇ ಹೋಗ್ತಾ ಇರೋದು. ಅವರಿಗೆ ಸ್ವಲ್ಪ ಇದು ಇತ್ತು, ಏನು ಅಹಂಕಾರನೇ ಇತ್ತು. ಅವ್ರು ಹೇಳ್ತಾರೆ, ನೀವು ಭಾರತೀಯರು, ನೀವು ಇನ್ನೊಂದು ಶತಮಾನ ಕಳೆದ್ರೂ ಉದ್ಧಾರ ಆಗಲ್ಲ, ಯಾಕೆಂದರೆ ನಿಮಗೆ ಕಾರ್ಯೋತ್ಸಾಹವೇ ಇಲ್ಲ, ಕಾರ್ಯತತ್ಪರತೆ ಇಲ್ಲ, ನೀನು ಜಡರು, ಆಲಸಿಗಳು ಅಂತೆಲ್ಲ ಹೇಳ್ತಾರೆ ವಿಶ್ವೇಶ್ವರಯ್ಯನವರಿಗೆ. ಇವರು ಏನು ಮಾಡಬೇಕು ಅಂತ ಕೇಳಿದರೆ ಅವರು ಇಡೀ ಭಾರತೀಯರನ್ನೇ ನಿಂದಿಸ್ತಾರೆ. ತುಂಬ ಬೇಜಾರಾಗುತ್ತೆ. ಬೇಜಾರಾದವರು ಅಲ್ಲಿಂದ ಸೀದಾ ಲಂಡನಿಗೆ ಬರ್ತಾರೆ. ವಾಪಸ್ ಬರುವಾಗ ಲಂಡನಿಗೆ ಬಂದು ಇಂಡಿಯಾ ಲೈಬ್ರರಿಯಲ್ಲಿ ಕೂತು ಅವರು ರೀಕನ್ಸ್ಟ್ರಕ್ಟಿಂಗ್ ಇಂಡಿಯಾ, ಇವತ್ತು ಯಾರೋ 1934ರಲ್ಲಿ ಬರೆದ್ರು ಅಂತ ಆ ವಿಡಿಯೋದಲ್ಲಿ ಬಂದಿದೆ. ಅವರು 1920ರಲ್ಲಿ, ಅದು 21ರಲ್ಲಿ ಪ್ರಕಟ ಆಗತ್ತೆ, ರೀಕನ್ಸ್ಟ್ರಕ್ಟಿಂಗ್ ಇಂಡಿಯಾ, ಭಾರತದ ಪುನರ್ ನಿರ್ಮಾಣ ಹೇಗೆ ಅನ್ನೋದ್ರ ಬಗ್ಗೆ ವಿಶ್ವೇಶ್ವರಯ್ಯನವರು ಪುಸ್ತಕ ಬರೀತಾರೆ. ಅದರಲ್ಲಿ ಅವರು ಈ ಭಾರತದಲ್ಲಿ ಸಿಗುವಂಥ ಸಂಪನ್ಮೂಲಗಳನ್ನು ಬಳಸಿಕೊಂಡು ನಮ್ಮಲ್ಲಿರುವಂಥ ಕೌಶಲವನ್ನು ಅಭಿವೃದ್ಧಿಪಡಿಸೋದು ಹೇಗೆ ಅನ್ನೋದ್ರ ಬಗ್ಗೆ ಬರಿತಾ ಬರಿತಾನೆ ಅವರು ಈ ಡ್ಯಾಮುಗಳ ಬಗ್ಗೆ, ಮುಂದೆ ಆಗಬೇಕಾಗಿರುವಂಥ ಡ್ಯಾಮುಗಳ ಬಗ್ಗೆ, ಮುಂದೆ ಆಗಬೇಕಾಗಿರುವಂಥ ಕಟ್ಟಡಗಳ ಬಗ್ಗೆ, ಮುಂದೆ ಆಗಬೇಕಾದ ಅಭಿವೃದ್ಧಿ ಕೆಲಸಗಳ ಬಗ್ಗೆ ಹೇಳ್ತಾ ಹೋಗ್ತಾರೆ. ಅದೇ ವಿಶ್ವೇಶ್ವರಯ್ಯ ಮುಂದೆ 1933ರಲ್ಲಿ ಒಂದು ಪುಸ್ತಕ ಬರೀತಾರೆ, ಪ್ಲಾನ್ಡ್ ಎಕಾನಮಿ ಫಾರ್ ಇಂಡಿಯಾ ಅಂತ. ಪ್ಲಾನ್ಡ್ ಎಕಾನಮಿ ಫಾರ್, ಅದರಲ್ಲೇ ಅವರು ಪಂಚವಾರ್ಷಿಕ ಮತ್ತು ದಶವಾರ್ಷಿಕ ಯೋಜನೆಗಳನ್ನು, ಪಂಚವಾರ್ಷಿಕ ಮತ್ತು ದಶವಾರ್ಷಿಕ ಯೋಜನೆಗಳನ್ನು ಈ ನೆಲದಲ್ಲಿ ಪ್ರಸ್ತಾಪ ಮಾಡಿದ್ದು ಯಾರಾದರೂ ಇದ್ದರೆ ಅದು ಸರ್ ಎಂ ವಿಶ್ವೇಶ್ವರಯ್ಯ. ಆ ಕಾಲದಲ್ಲಿ 1930ರ ದಶಕದಲ್ಲಿ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದವರು ಸುಭಾಷ್ ಚಂದ್ರ ಬೋಸ್. 30ರ ದಶಕದ ಕೊನೆಯ 38, 39ರಲ್ಲಿ. ಆಗ ಮುಂಬೈನಲ್ಲಿ ಒಂದು ಪ್ಲಾನಿಂಗ್ ಕಮಿಟಿಯನ್ನು ಮಾಡ್ತಾರೆ. ಅದಕ್ಕೆ ಜವಾಹರ್ಲಾಲ್ ನೆಹರೂರವರನ್ನು ಅಧ್ಯಕ್ಷರಾಗಿ ಮಾಡ್ತಾರೆ. ವಿಶ್ವೇಶ್ವರಯ್ಯನವರು ಅದರ ಮೆಂಬರ್ ಆಗ್ತಾರೆ. ಆಗ ಇಡೀ ದೇಶಕ್ಕೆ ನಾವು ಸ್ವಾತಂತ್ರ್ಯ ಬರ್ತಾ ಇದೆ, ಸ್ವಾತಂತ್ರ್ಯ ಬಂದ ಮೇಲೆ ನಾವು ದೇಶವನ್ನು ಅಭಿವೃದ್ಧಿಪಡಿಸೋದು ಹೇಗೆ, ಅದಕ್ಕೆ ಒಂದು ಪ್ಲಾನ್ಡ್ ಎಕಾನಮಿ ಹೇಗೆ ಮಾಡಬೇಕು ಅಂತ ಹೇಳಿ ಅದೇ ಮುಂದೆ ಪ್ಲಾನಿಂಗ್ ಕಮಿಷನ್ ಅಂತ ಆಯಿತು. 1950ರಲ್ಲಿ ಪ್ಲಾನಿಂಗ್ ಕಮಿಷನ್ ಆಯಿತು. ಪ್ಲಾನಿಂಗ್ ಕಮಿಷನ್ ಆದಮೇಲೆ ಕೂಡ ವಿಶ್ವೇಶ್ವರಯ್ಯನವರು ಎಲ್ಲರೂ ಯೋಚನೆ ಮಾಡಿದ್ರು, ಅದಕ್ಕೆ ಮೊಟ್ಟ ಮೊದಲ ಅಧ್ಯಕ್ಷರು ವಿಶ್ವೇಶ್ವರಯ್ಯನವರು ಆಗ್ತಾರೆ ಅಂತ. ವಿಶ್ವೇಶ್ವರಯ್ಯನವರು ಮಾಡೋದೇ ಇಲ್ಲ. ಅದು ಬೇರೆ ಬೇರೆ ಕಾರಣಗಳಿರುತ್ತೆ, ರಾಜಕೀಯ ಒತ್ತಡಗಳಿರುತ್ತೆ, ಅದು ಬಿಡಿ. ಆದರೆ ಈ ನಮ್ಮ ಕನ್ನಂಬಾಡಿಯನ್ನು ಕಟ್ಟುವ ಸಂದರ್ಭದಲ್ಲಿ ಮೈಸೂರು ಮತ್ತು ಮದ್ರಾಸಿನ ನಡುವೆ ನಡೆದ ಹೋರಾಟದಲ್ಲಿ ಮದ್ರಾಸಿನ ಪರವಾಗಿ ವಾದಿಸಿರುವಂಥ ಸರ್ CP Ramaswamy Iyer ಅವರು ತನ್ನ ವಿರೋಧಿ, ಆಗ ವಿಶ್ವೇಶ್ವರಯ್ಯನವರು ಸ್ವತಃ ಈಗಿನ ಹಾಗೆ ನಮ್ಮ ವಕೀಲರು ಹೋಗಿ ಡೆಲ್ಲಿನಲ್ಲಿ ಕಾವೇರಿ ಬಗ್ಗೆ ಮಾಡಿದ್ದಿರಲಿಲ್ಲ. ಆ ಕಾಲದಲ್ಲಿ ದಿವಾನರು ಸ್ವತಃ ತಾವೇ ಮಹಾರಾಜರ ಹತ್ರ ಕೇಳ್ತಾರೆ, ಮಹಾರಾಜರೇ ನಾನೇ ಹೋಗಿ ವಾದ ಮಾಡ್ತೀನಿ ಅಂತ. ಮಹಾರಾಜರು ಹೇಳ್ತಾರೆ, ಅದೊಂದು ಲೀಗಲ್ ಇಶ್ಯೂ ಅಲ್ವಾ ಅಂತ. ನಾನು 25 ವರ್ಷ ಮುಂಬೈನಲ್ಲಿ ಆ ಬ್ರಿಟಿಷ್ ಅಧಿಕಾರಿಗಳ ಜೊತೆ ಒಡನಾಡಿ ನನಗೆ ಗೊತ್ತಿದೆ, ಅವರ ವೀಕ್ನೆಸ್ಸು ಮತ್ತು ಸ್ಟ್ರೆಂತ್ ಎರಡೂ ನನಗೆ ಗೊತ್ತಿದೆ. ನಾನು ಅವರಿಗೆ ಯಾವ ಥರ ಮಾಹಿತಿಗಳನ್ನು ಕೊಡಬೇಕು ಅಂತ ಕೊಡ್ತಿದ್ದೀನಿ ಅಂತೇಳಿ ಅವರು ಗ್ರಿಫಿತ್, ಆಗ ಆರ್ಬಿಟ್ರೇಟರ್ ಕಮಿಷನಲ್ಲಿ ಇದ್ದಂಥ ಗ್ರಿಫಿತ್ ಕೂಡ ಒಬ್ಬ ಇಂಜಿನಿಯರೇ, ಅವ್ರಿಗೆ ಏನು ಕೊಡಬೇಕು ಅನ್ನೋದು ನನಗೆ ಗೊತ್ತಿದೆ, ನ್ಯಾಯವಾದಿಯವರು ಆಮೇಲೆ, ಆದರೆ ಅವರು ಮೂಲತಃ ಇಂಜಿನಿಯರು. ಅವರು ಎದುರಿಗೆ ಹೋಗಿ ಇವರು ವಾದ ಮಾಡ್ತಾರೆ, ವಿಶ್ವೇಶ್ವರಯ್ಯನವರು ಯಾಕೆ ಸಮುದ್ರದಲ್ಲಿ ಕಾವೇರಿಯಲ್ಲಿ ಒಟ್ಟು ಎಷ್ಟು ನೀರು ಹರಿತಾ ಇದೆ, ಈಗೇನು 800 TMC ಅಂತ ನಾವು ಲೆಕ್ಕ ಹಾಕಿ ಹಂಚಿಕೆ ಮಾಡ್ಕೊಂಡಿದ್ವಿ, 800 TMC ಅಷ್ಟಲ್ಲಿ ನಾವು ಕೇವಲ 48 TMC ಆಗುವಂಥದ್ದೊಂದು ಜಲಾಶಯವನ್ನು ಕಟ್ಟಿಕೊಂಡ್ರೆ ಅದಕ್ಕೆ ತೊಂದರೆ ಏನು? ಸಮುದ್ರ ಕರೆದು ಹೋಗೋ ನೀರನ್ನು ನಾವು ಕನ್ನಡಿಗರು ಕುಡಿಬಾರದು ಅನ್ನೋ ಹಾಗೆ ವಾದ ಮಂಡಿಸಿರ್ತಾರೆ. ಅದಕ್ಕೆ CP Ramaswamy ಅಯ್ಯರು ಕೂಡ ಪ್ರತಿವಾದ ಮಾಡೋಕ್ಕಾಗಲ್ಲ. ಯಾಕೆಂದರೆ ವೇಸ್ಟ್ ನೀರನ್ನು ಬಳಸ್ತೀನಿ ಅಂದಾಗ ಅವ್ರೇನು ಹೇಳ್ತಾರೆ, ಅವ್ರದ್ದೇನಿತ್ತು ಅಂತಂದರೆ ಅವರು ಮೆಟ್ಟೂರು ಡ್ಯಾಮ್ ಆಗಿನ್ನೂ ಕಟ್ಟಿರಲಿಲ್ಲ. ಮೆಟ್ಟೂರು ಡ್ಯಾಮು 96 TMC ಅದು, ಅದಕ್ಕೆ ನೀರು ಕೊರತೆ ಆಗ್ಬೋದು ಅಂತೇಳಿ. ಆಗ ವಿಶ್ವೇಶ್ವರಯ್ಯನವರು ಕಂಪ್ಲೀಟ್ ಮಾಹಿತಿಗಳನ್ನು ಕೊಡ್ತಾರೆ. ಏನು ಅಂತಂದರೆ ಒಟ್ಟು ನೀರು ಎಷ್ಟು, ಈಗ ಇರುವ ಅಣೆಕಟ್ಟುಗಳಲ್ಲೆಲ್ಲ ಎಷ್ಟು ಬಳಕೆ ಆಗ್ತಾ ಇದೆ, ಎಷ್ಟು ಸಮುದ್ರಕ್ಕೆ ಹರಿತಾ ಇದೆ, ಅದರಲ್ಲಿ ಎಷ್ಟನ್ನು ಬಳಸ್ಬೋದು, ನಾವು ಎಷ್ಟನ್ನು ಬಳಸ್ತೀವಿ ಅಂತ ಹೇಳಿ ವಾದ ಮಾಡಿದಾಗ ಅವರಿಗೆ ನಮ್ಮ ಕನ್ನಂಬಾಡಿಯನ್ನು ಕಟ್ಟೋದಕ್ಕೆ ಬ್ರಿಟಿಷ್ ಸರ್ಕಾರ ಅನುಮತಿ ಕೊಡುತ್ತೆ. ಈ ವಾದದಲ್ಲಿ ವಿರೋಧಿಯಾಗಿದ್ದಂಥ CP Ramaswamy Iyer ಅವರು ವಿಶ್ವೇಶ್ವರಯ್ಯನವರ ಕುರಿತು ಅವರನ್ನ ಪ್ಲಾನಿಂಗ್ ಕಮಿಷನ್ ಅಧ್ಯಕ್ಷರನ್ನಾಗಿ ಮಾಡದೆ ನಮ್ಮ ಭಾರತ ಬಹಳ ದೊಡ್ಡ ನಷ್ಟವನ್ನು ಅನುಭವಿಸಿತು ಅಂತ ಅವ್ರು ಹೇಳ್ತಾರೆ. ಯಾವಾಗ 1950ರಲ್ಲಿ ಪ್ಲಾನಿಂಗ್ ಕಮಿಷನ್ ಆಗಲಿಲ್ಲ ಅಂತೇಳಿ.